ರಾಜ್ಯಾದ್ಯಂತ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಅನೇಕ ಕಡೆಗಳಲ್ಲಿ ಈ ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಆಗ್ತಾ ಇದೆ. ವರುಣನ ಅಬ್ಬರ ಮುಂದುವರಿತಾನೆ ಇದೆ. ಅದರಲ್ಲೂ ಕೂಡ ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಉತ್ತರ ಕರ್ನಾಟಕದಲ್ಲಿ ಮಲಪ್ರಭಾ, ಕೃಷ್ಣಾ ನದಿಯಲ್ಲಿ ಪ್ರವಾಹ. ಇವತ್ತು ಐದು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಬೆಳಗಾವಿ, ಉತ್ತರ ಕನ್ನಡ, ಯಾದಗಿರಿ, ಹಾವೇರಿ, ಧಾರವಾಡ ಐದು ಜಿಲ್ಲೆಗಳಲ್ಲೂ ಕೂಡ ರಜೆ ಘೋಷಣೆ. ಮಳೆಯ ಆರ್ಭಟ ಒಂದು ಕಡೆ, ನಿಲ್ಲುವಂತ ಸೂಚನೆಗಳಿಲ್ಲ. ಇನ್ನು ಮಳೆ ಆಗುತ್ತೆ ಅನ್ನುವಂತ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ. ಇದೆಲ್ಲದರ ಮಧ್ಯೆ ಜನಜೀವನ ದುಸ್ತರಾಗೋಗಿದೆ. ಐದು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ಈಗ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಹಲವು ಕಡೆಗಳಲ್ಲಿ ರಸ್ತೆ ಸಂಪರ್ಕ ಕಟ್, ಹಲವು ಕಡೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಜನರು ಬಹಳ ಕಷ್ಟಪಡ್ತಾ ಇದ್ದಾರೆ. ಮನೆಯಿಂದ ಹೊರಗೆ ಬರೋದಕ್ಕೂ ಕಷ್ಟ, ರಸ್ತೆಯಲ್ಲಿ ಓಡಾಡೋದಕ್ಕೂ ಕಷ್ಟ. ಎಲ್ಲಾ ಕಡೆ ನೀರು ನೀರು, ಮಳೆ ನೀರು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ನದಿ ನೀರೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ರಾಜ್ಯಾದ್ಯಂತ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾರೆ. ರಣ ರಕ್ಕಸ ಮಳೆಗೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಎಲ್ಲೆಲ್ಲಿ ಏನೇನ್ ಆಯ್ತು ಅನ್ನುವಂಥ ಡೀಟೇಲ್ಸ್ ನಿಮ್ಮ ಮುಂದೆ.
ಮಳೆ ಮಳೆ ಎಲ್ಲೆಲ್ಲೂ ಮಳೆ. ವರುಣನ ರಣಾರ್ಭಟಕ್ಕೆ ಕುಸಿದ ಮನೆ, ಶಾಲೆ, ಉಕ್ಕಿ ಹರಿದ ನದಿ, ಹಳ್ಳ ಕೊಳ್ಳಗಳು, ಗ್ರಾಮಗಳ ಸಂಪರ್ಕ ಕಟ್ಟಾಗಿ ಜನರ ಪರದಾಟ. ಬೆಳಗಾವಿಯಲ್ಲೇ ರಣರಕ್ಕಸ ಮಳೆಗೆ ಗೋಕಾಕ್ನ ಸಂಗಮ ನಗರದಲ್ಲಿ ಮನೆಯ ಚಾವಣಿ ಕುಸಿದಿದ್ದು ಐವತ್ತು ವರ್ಷದ ಫರೀದ್ ಬಲಿಯಾಗಿದ್ದಾರೆ. ಇಬ್ಬರು ಮಕ್ಕಳಿಗೆ ಗಾಯಗಳಾಗಿವೆ. ಶಿವಮೊಗ್ಗದ ಅಡ್ಡೇರಿ ಗ್ರಾಮದಲ್ಲಿ ಶಾಲಾ ಕಟ್ಟಡದ ಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಶಾಲೆಯಲ್ಲಿ ಮಕ್ಕಳು ಇರಲಿಲ್ಲ. ಶಿಕ್ಷಣ ಸಚಿವರೇ ನಿಮ್ಮ ಕ್ಷೇತ್ರದ ಶಾಲೆಯತ್ತ ನೋಡಿ ಅಂತ ಜನರು ಆಗ್ರಹಿಸುತ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶಾಡಗುಪ್ಪಿಯಲ್ಲಿ ಗೌರಮ್ಮ ಆನವಟ್ಟಿ ಎಂಬುವರ ಮನೆ ಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಬಚಾವಾಗಿದ್ದಾರೆ. ಯಾದಗಿರಿಯಲ್ಲಿ ವರುಣನ ಅಬ್ಬರ ಜೋರಾಗಿದ್ದು ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿಯುತ್ತಿವೆ. ಯರಗೋಳದ ಕೆರೆ ಕೋಡಿ ಬಿದ್ದು ಅವಾಂತರವೇ ಸೃಷ್ಟಿಯಾಗಿದೆ.
ಕಾರವಾರದ ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರಕ್ಕೆ ಮೀನುಗಾರಿಕೆ ದೋಣಿ ಮಗುಚಿದೆ. ದೋಣಿಯಲ್ಲಿದ್ದ ಎಂಟು ಜನ ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ಕದ್ರಾ ಜಲಾಶಯಕ್ಕೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಿದ್ದು, ಡ್ಯಾಂನಿಂದ ಐವತ್ತೊಂದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಶಿವಮೊಗ್ಗದ ಶರಾವತಿ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಿದ್ದು, ಲಿಂಗನಮಕ್ಕಿ ಜಲಾಶಯಕ್ಕೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಿದೆ. ಡ್ಯಾಂನ ಹನ್ನೊಂದು ಗೇಟ್ಗಳ ಮೂಲಕ ಹದಿನಾಲ್ಕು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಶಿಂಗಟಾಲೂರು ಬ್ಯಾರೇಜ್ನಿಂದ ತುಂಗಭದ್ರಾ ನದಿಗೆ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ನದಿ ಪಾತ್ರದ ಗ್ರಾಮಗಳಿಗೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಿದ್ದು, ಕೆಆರ್ಎಸ್ ಡ್ಯಾಂನಿಂದ ಭಾರಿ ಪ್ರಮಾಣದ ನೀರು ಹೊರಕ್ಕೆ ಬಿಡಲಾಗಿದೆ. ಇದರಿಂದ ಕನಕಪುರ ತಾಲೂಕಿನ ಸಂಗಮ ಮೇಕೆದಾಟು ಬಳಿ ಕಾವೇರಮ್ಮ ದುಮ್ಮಿಕ್ಕಿ ಹರಿಯುತ್ತಿದ್ದಾಳೆ. ಬೆಳಗಾವಿಯ ನವಿಲುತೀರ್ಥ ಜಲಾಶಯದಿಂದಲೂ ನೀರು ಬಿಡಲಾಗಿದ್ದು, ಮುನವಳ್ಳಿ ಸೌದತ್ತಿ ಸಂಪರ್ಕಿಸುವ ಸೇತುವೆ ಮುಳುಗಡೆಯಾಗಿದೆ. News desk, Republic Kannada.
ಕಲಬುರಗಿಯಲ್ಲಿ ಸತತ ಒಂದು ವಾರದಿಂದ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಇದರಿಂದ ಅನ್ನದಾತರು ಕಂಗಾಲಾಗಿದ್ದಾರೆ. ಒಂದು ಕಡೆಯಲ್ಲಿ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಆಗದೆ ಇರುವಂತಹ ಪರದಾಟ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಏನೇನಾಗಿದೆ ಅಲ್ಲಿ ಅನ್ನುವಂತಹ ವರದಿ ನಿಮ್ಮ ಮುಂದೆ.
ರಣಮಳೆಗೆ ಕಲಬುರಗಿ ರೈತರು ಕಂಗಾಲು. ಮೊಣಕಾಲುದ್ದ ನೀರಲ್ಲಿ ನಿಂತ ಬೆಳೆ, ಜಮೀನಿಗೆ ಹೋಗುವ ರಸ್ತೆ ಮೇಲೆ ಹಳ್ಳದಂತೆ ತುಂಬಿ ಹರಿತಾ ಇರುವಂತಹ ನೀರು, ನಾಲೆಯ ನೀರು ದಾಟಲು ಪರದಾಡ್ತಿರುವಂತಹ ಒಂದ್ ಕಡೆ ರೈತರು, ಮತ್ತೊಂದು ಕಡೆಗೆ ಹೊಲದಲ್ಲಿ ನೀರು ನಿಂತು ಹಾಳಾದ ಬೆಳೆ ತೋರಿಸ್ತಾ ಇರುವಂತಹ ಅನ್ನದಾತರು. ಈ ದೃಶ್ಯ ಕಂಡು ಬಂದಿದ್ದು ಕಲಬುರಗಿ ತಾಲೂಕಿನ ಹಾರುತಿ ಹಡಗಿಲ ಗ್ರಾಮದಲ್ಲಿ. ಮಳೆಯಿಂದ ನಾಲೆ ತುಂಬಿ ಹರಿತಾ ಇದ್ದು ಹಡಗಿಲ ಗ್ರಾಮ ಮತ್ತು ಮಳ್ಳಿ ಗ್ರಾಮದ ರೈತರು ತಮ್ಮ ಜಮೀನುಗಳಿಗೆ ಹೋಗಲಾಗದೆ ಪರದಾಡ್ತಾ ಇದ್ದಾರೆ. ಇನ್ನು ಕಟಾವಿಗೆ ಬಂದಂತಹ ಹೆಸರು, ಉದ್ದು, ಸೋಯಾಬೀನ್ ಬೆಳೆಗಳ ರಾಶಿ ಮಾಡಲಾಗಲು ಆಗ್ತಿಲ್ಲ ಅಂತ ರೈತರು ತಮ್ಮ ಗೋಳಾಟವನ್ನ ತೋಡ್ಕೊಂಡಿದ್ದಾರೆ.
ಹೋಗ್ಬೇಕಾದ್ರೆ ಸರ ಹಾದಿ ಚಲೋ ಇಲ್ರಿ. ಈಗ ಎಂದಾರಿ ಬೆಳೆ ಇದು ಉದ್ದು ಬಂದವ್ರಿ, ಹೆಸರು ರೀ, ಸೋಯಾ ರೀ ಆಯಿತು. ಹೂವು ಕಡಿಬೇಕಾದ್ರೆ ಏನದ ರೀ, ಹೋಗಪ್ಲೇನೆ ಇಲ್ರಿ. ಹೂವು ಹಚ್ಕೇಸಿಂದ ಅಲ್ಲಿ ಏನದ ರೀ ಬಿಟ್ಟು ಬಿಡೋದಾಗತ್ತದ ರೀ. ಹಾದಿ ಇದ್ರೆ ಹೋಗಿ ಕಡ್ಲಿಕ್ಕೆ ಬರ್ತದೆ ರೀ. ಇದೇನು ಹಾದಿಗೆ ಏನದ ರೀ ದುರಸ್ತಿನೇ ಒಟ್ಟೆ ಇಲ್ರಿ.
ಸತತ ಒಂದು ವಾರದಿಂದ ಸುರಿತಾ ಇರುವಂತಹ ಮಳೆಗೆ ಜಮೀನುಗಳು ಕೆಸರು ಗದ್ದೆಯಂತಾಗಿವೆ. ಇದರಿಂದ ಬುಡದಲ್ಲೇ ಬೆಳೆಗಳು ಒಣಗಿ ಮಣ್ಣು ಪಾಲಾಗಿವೆ. ಆದರೂ ಕೂಡ ಕೃಷಿ ಅಧಿಕಾರಿಗಳು ಮಾತ್ರ ಕಣ್ಣೆತ್ತಿ ನೋಡ್ತಿಲ್ಲ.
ಬೆಳೆಗಳು ಅಷ್ಟೇ ಕೂತವೆ ಸರ. ರಾಶಿಯಲ್ಲೇ ಮಾಡಿ ಇಟ್ಟಿದ್ದೆವು. ಈಗ ತರಬೇಕಂದ್ರೆ ದಾರಿ ತೊಂದರೆ ಇದೆ ಸರ. ಸುಮಾರು ನಾಲ್ಕು ತಿಂಗಳು ಐದು ತಿಂಗಳಿಂದ ಇಷ್ಟೇ ಇರ್ತದೆ ಸರ್ ನೀರು. ದಾರಿಯೊಂದು ಸಮಸ್ಯೆ ಐತೆ ಸರ್.
ಕಳೆದ ಎರಡು ವರ್ಷ ಮುಂಗಾರು ಮಳೆ ಬಾರದೆ ಬೆಳೆಗಳು ಒಣಗಿ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ರು. ಆದರೆ ಈ ಬಾರಿ ಅತಿಯಾದ ಮಳೆಯಿಂದ ಬೆಳೆಗಳ ಸಂಪೂರ್ಣ ಹಾನಿಯಾಗಿವೆ. ಹೀಗಾಗಿ ಸರ್ಕಾರ ಕೂಡಲೇ ರೈತರ ನೆರವಿಗೆ ಬಂದು ಪರಿಹಾರ ಕೊಡುವ ಕೆಲಸವನ್ನ ಮಾಡಬೇಕಾಗಿದೆ. Om Prakash H Munnur, Republic Kannada, Kalaburagi.
ರಾಜ್ಯಾದ್ಯಂತ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಅನೇಕ ಕಡೆಗಳಲ್ಲಿ ಈ ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಆಗ್ತಾ ಇದೆ. ವರುಣನ ಅಬ್ಬರ ಮುಂದುವರಿತಾನೆ ಇದೆ. ಅದರಲ್ಲೂ ಕೂಡ ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಉತ್ತರ ಕರ್ನಾಟಕದಲ್ಲಿ ಮಲಪ್ರಭಾ, ಕೃಷ್ಣಾ ನದಿಯಲ್ಲಿ ಪ್ರವಾಹ. ಇವತ್ತು ಐದು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಬೆಳಗಾವಿ, ಉತ್ತರ ಕನ್ನಡ, ಯಾದಗಿರಿ, ಹಾವೇರಿ, ಧಾರವಾಡ ಐದು ಜಿಲ್ಲೆಗಳಲ್ಲೂ ಕೂಡ ರಜೆ ಘೋಷಣೆ. ಮಳೆಯ ಆರ್ಭಟ ಒಂದು ಕಡೆ, ನಿಲ್ಲುವಂತ ಸೂಚನೆಗಳಿಲ್ಲ. ಇನ್ನು ಮಳೆ ಆಗುತ್ತೆ ಅನ್ನುವಂತ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ. ಇದೆಲ್ಲದರ ಮಧ್ಯೆ ಜನಜೀವನ ದುಸ್ತರಾಗೋಗಿದೆ. ಐದು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ಈಗ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಹಲವು ಕಡೆಗಳಲ್ಲಿ ರಸ್ತೆ ಸಂಪರ್ಕ ಕಟ್, ಹಲವು ಕಡೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಜನರು ಬಹಳ ಕಷ್ಟಪಡ್ತಾ ಇದ್ದಾರೆ. ಮನೆಯಿಂದ ಹೊರಗೆ ಬರೋದಕ್ಕೂ ಕಷ್ಟ, ರಸ್ತೆಯಲ್ಲಿ ಓಡಾಡೋದಕ್ಕೂ ಕಷ್ಟ. ಎಲ್ಲಾ ಕಡೆ ನೀರೋ ನೀರು, ಮಳೆ ನೀರು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ನದಿ ನೀರೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ರಾಜ್ಯಾದ್ಯಂತ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾರೆ. ರಣ ರಕ್ಕಸ ಮಳೆಗೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಎಲ್ಲೆಲ್ಲಿ ಏನೇನ್ ಆಯ್ತು ಅನ್ನುವಂಥ ಡೀಟೇಲ್ಸ್ ನಿಮ್ಮ ಮುಂದೆ.
ಮಳೆ ಮಳೆ ಎಲ್ಲೆಲ್ಲೂ ಮಳೆ. ವರುಣನ ರಣಾರ್ಭಟಕ್ಕೆ ಕುಸಿದ ಮನೆ, ಶಾಲೆ, ಉಕ್ಕಿ ಹರಿದ ನದಿ, ಹಳ್ಳ ಕೊಳ್ಳಗಳು, ಗ್ರಾಮಗಳ ಸಂಪರ್ಕ ಕಟ್ಟಾಗಿ ಜನರ ಪರದಾಟ.
ಬೆಳಗಾವಿಯಲ್ಲೇ ರಣರಕ್ಕಸ ಮಳೆಗೆ ಗೋಕಾಕ್ನ ಸಂಗಮ ನಗರದಲ್ಲಿ ಮನೆಯ ಚಾವಣಿ ಕುಸಿದಿದ್ದು ಐವತ್ತು ವರ್ಷದ ಫರೀದ್ ಬಲಿಯಾಗಿದ್ದಾರೆ. ಇಬ್ಬರು ಮಕ್ಕಳಿಗೆ ಗಾಯಗಳಾಗಿವೆ. ಶಿವಮೊಗ್ಗದ ಅಡ್ಡೇರಿ ಗ್ರಾಮದಲ್ಲಿ ಶಾಲಾ ಕಟ್ಟಡದ ಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಶಾಲೆಯಲ್ಲಿ ಮಕ್ಕಳು ಇರಲಿಲ್ಲ. ಶಿಕ್ಷಣ ಸಚಿವರೇ ನಿಮ್ಮ ಕ್ಷೇತ್ರದ ಶಾಲೆಯತ್ತ ನೋಡಿ ಅಂತ ಜನರು ಆಗ್ರಹಿಸುತ್ತಿದ್ದಾರೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶಾಡಗುಪ್ಪಿಯಲ್ಲಿ ಗೌರಮ್ಮ ಆನವಟ್ಟಿ ಎಂಬುವರ ಮನೆ ಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಬಚಾವಾಗಿದ್ದಾರೆ. ಯಾದಗಿರಿಯಲ್ಲಿ ವರುಣನ ಅಬ್ಬರ ಜೋರಾಗಿದ್ದು ಭಾರೀ ಮಳೆಗೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿಯುತ್ತಿವೆ. ಯರಗೋಳದ ಕೆರೆ ಕೋಡಿ ಬಿದ್ದು ಅವಾಂತರವೇ ಸೃಷ್ಟಿಯಾಗಿದೆ. ಕಾರವಾರದ ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರಕ್ಕೆ ಮೀನುಗಾರಿಕೆ ದೋಣಿ ಮಗುಚಿದೆ. ದೋಣಿಯಲ್ಲಿದ್ದ ಎಂಟು ಜನ ಮೀನುಗಾರರನ್ನ ರಕ್ಷಣೆ ಮಾಡಲಾಗಿದೆ. ಕದ್ರಾ ಜಲಾಶಯಕ್ಕೆ ಭಾರೀ ಪ್ರಮಾಣದ ನೀರು ಹರಿದು.